ದಾಂಡೇಲಿ ನವರಾತ್ರಿ ಉತ್ಸವದಲ್ಲಿ ಇಂದು ಸಂಜೆ ಭರತನಾಟ್ಯ ಕಾರ್ಯಕ್ರಮ, ರಾತ್ರಿ ದಾಂಡಿಯ ಗ್ರೂಪ್ ಸ್ಪರ್ಧೆ. ದಾಂಡೇಲಿ ನಗರದ ಹಳೆ ನಗರಸಭೆಯ ಮೈದಾನದಲ್ಲಿ ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಆಶ್ರಯದಡಿ ನಡೆಯುತ್ತಿರುವ ಆರನೇ ದಿನದ ನವರಾತ್ರಿ ಉತ್ಸವದ ಇಂದು ಸಂಜೆ 6 ಗಂಟೆಯಿಂದ 8:30 ಗಂಟೆಯವರೆಗೆ ಸ್ಥಳೀಯ ಕಲಾವಿದರಿಂದ ಸಮೂಹ ಭರತನಾಟ್ಯ ಕಾರ್ಯಕ್ರಮ ನಡೆಯಲಿದೆ ಎಂದು ನವರಾತ್ರಿ ಉತ್ಸವ ಸಮಿತಿಯ ಸಾಂಸ್ಕೃತಿಕ ಸಮಿತಿ ಇದರ ಅಧ್ಯಕ್ಷರಾದ ಪ್ರಕಾಶ್ ಶೆಟ್ಟಿ ಅವರು ಇಂದು ಸೋಮವಾರ ಮಧ್ಯಾಹ್ನ ನವರಾತ್ರಿ ಉತ್ಸವದ ಆವರಣದಲ್ಲಿ ಮಾಧ್ಯಮಕ್ಕೆ ನೀಡಿದ ಮಾಹಿತಿಯಲ್ಲಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ನವರಾತ್ರಿ ಉತ್ಸವ ಸಮಿತಿಯ ದಾಂಡಿಯ ಸಮಿತಿಯ ಮುಖ್ಯಸ್ಥರಾದ ಗುರು ಮಠಪತಿಯವರು ಇಂದು ರಾತ್ರಿ 8:30 ಗಂಟೆಯಿಂದ ದಾಂಡಿಯ ಗ್ರೂಪ್ ಸ್ಪರ್ಧಾ ಕಾರ್ಯಕ್ರಮ ನಡೆಯಲಿದ್ದು, ಈ ಸ್ಪರ್ಧೆಯಲ್ಲಿ ಭಾಗವಹಿಸುವ ತಂಡಗಳು ಇಂದು ಸಂಜೆ 6 ಗಂಟೆಯ ಒಳಗಡೆ ತಮ್ಮ ಹೆಸರನ್ನು ನೋಂದಾಯಿಸಬೇಕಾಗಿ ವಿನಂತಿಸಿದರು. ಪ್ರತಿದಿನದಂತೆ ಇಂದಿನ ಕಾರ್ಯಕ್ರಮದಲ್ಲಿಯೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಭಾಗವಹಿಸಿ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಬೇಕೆಂದು ಪ್ರಕಾಶ್ ಶೆಟ್ಟಿ ಮತ್ತು ಗುರು ಮಠಪತಿಯವರು ಮನವಿಯನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಅಧ್ಯಕ್ಷರಾದ ಟಿ.ಎಸ್. ಬಾಲಾಮಣಿ, ಪ್ರಧಾನ ಕಾರ್ಯದರ್ಶಿ ನರೇಂದ್ರ ಚೌಹಾಣ್, ಖಜಾಂಚಿ ಅಶುತೋಷ್ ಕುಮಾರ್ ರಾಯ್, ಪ್ರಮುಖರುಗಳಾದ ಸುಧಾಕರ್ ಶೆಟ್ಟಿ, ಮುಸ್ತಾಕ್ ಶೇಖ್ ಐವಾ, ದಶರಥ್ ಬಂಡಿವಡ್ಡರ್, ಕರುಣಾಕರ್ ಶೆಟ್ಟಿ, ಮಿಥುನ್ ನಾಯಕ್, ಪುನೀತ್ ನಾಯಕ್ ಮೊದಲಾದವರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ಎಂದಿನಂತೆ ಇವತ್ತು ಕೂಡ ಮಧ್ಯಾಹ್ನದ ಪೂಜೆಯನ್ನು ಮುಗಿಸಿ ಸಂಜೆಯ ಕಾರ್ಯಕ್ರಮಕ್ಕೆ ಅಣಿಯಾಗ್ತಾ ಇದ್ದೇವೆ. ಐದನೇ ದಿನಕ್ಕೆ ಕಾಲಿಟ್ಟಿದ್ದೇವೆ. ಬಹಳಷ್ಟು ಅದ್ಧೂರಿಯಾಗಿ ಪ್ರತಿದಿನ ಕೂಡ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಸ್ಥಳೀಯ ಕಲಾವಿದರಿಂದ ಭರತನಾಟ್ಯ ತಂಡದ ಕಾಂಪಿಟೇಷನ್ ಇದೆ, ಸ್ಪರ್ಧೆ ಇದಿದೆ, ಭರತನಾಟ್ಯ ಇದೆ. ಸ್ಥಳೀಯ ಕಲಾವಿದರು ಅವರ ಸಂಸ್ಥೆಯ ಮಕ್ಕಳೊಂದಿಗೆ ಅಥವಾ ಅವರ ಶಿಷ್ಯರನ್ನ ಕರೆದುಕೊಂಡು ಬಂದು ಸಮೂಹ ಭರತನಾಟ್ಯ ನೃತ್ಯ ಇದೆ. ಹಾಗಾಗಿ ತಾವೆಲ್ಲರೂ ಬರಬೇಕು. ಅದಾದ ನಂತರ ಕೆಲವು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಇದೆ ಇದೇ ವೇದಿಕೆಯಲ್ಲಿ. ಅದಾದ ನಂತರ ಎಂದಿನಂತೆ ದಾಂಡಿಯಾ ಕಾಂಪಿಟಿಷನ್ ಇದೆ. ಇವತ್ತು ಗ್ರೂಪ್ ಕಾಂಪಿಟಿಷನ್ ಇದೆ. ಅದು ಕೂಡ ಯಾರಾದ್ರೂ ಹೆಸರು ಕೊಡುವರಿದ್ರೆ ಆದಷ್ಟು ಬೇಗ ರವಿ ಗಾಂವ್ಕರ್ ಮತ್ತು ಗುರು ಮಠಪತಿ ಅವರ ಹತ್ರಲ್ಲಿ ಹೆಸರನ್ನು ಕೊಡಬೇಕು. ಹಾಗೆ ಪ್ರತಿದಿನ ಬಹಳಷ್ಟು ಕಾರ್ಯಕ್ರಮ ಇದೆ. ನಾಳೆ ಯಕ್ಷಗಾನ ಕಾರ್ಯಕ್ರಮ ಇದೆ. ರಾತ್ರಿ 9 ಗಂಟೆಗೆ ಸರಿಯಾಗಿ ಯಕ್ಷಗಾನ ಪ್ರದರ್ಶನ ಇದೆ.
ಜಗನ್ಮಾತೆಯಾದ ದುರ್ಗಾದೇವಿಯ ಐದನೇ ಅವತಾರ ಸ್ಕಂದ ಮಾತಾ ಆರಾಧನೆಯೊಂದಿಗೆ ಇವತ್ತಿನ ಪೂಜಾ ಕಾರ್ಯಕ್ರಮ ಈಗಾಗಲೇ ಸಂಪನ್ನಗೊಂಡಿದೆ. ಸಾಯಂಕಾಲ ಸರಿಯಾಗಿ 8 ಗಂಟೆ 30 ನಿಮಿಷಕ್ಕೆ ಗ್ರೂಪ್ ದಾಂಡ್ಯಾ ಕಾಂಪಿಟೇಷನ್ ಅನ್ನು ನಾವು ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿ ವತಿಯಿಂದ ಇಲ್ಲಿ ಆಯೋಜನೆ ಮಾಡಿದ್ದೇವೆ. ಈಗಾಗಲೇ ಹಳೆಯಾಳದ ನಾಲ್ಕು ಗ್ರೂಪ್ಗಳು ಮತ್ತು ದಾಂಡೇಲಿಯ ಎರಡು ಗ್ರೂಪ್ಗಳು ತಮ್ಮ ಹೆಸರನ್ನು ಕೊಟ್ಟಿದ್ದಾರೆ. ಮತ್ತೆ ಯಾರಾದರೂ ಈ ಸ್ಪರ್ಧೆಯಲ್ಲಿ ಭಾಗವಹಿಸಲಿಕ್ಕೆ ಇಚ್ಛೆ ಉಳ್ಳವರಿದ್ರೆ ಆದಷ್ಟು ಬೇಗನೆ ತಮ್ಮ ಹೆಸರನ್ನು ಕೊಡಬೇಕು.
ಎಷ್ಟು ಗಂಟೆ ಒಳಗಡೆ?
ಸಾಯಂಕಾಲ 6 ಗಂಟೆ ಒಳಗಡೆ ಕೊಡಬೇಕು. ಮತ್ತು ಪ್ರತಿಯೊಂದು ತಂಡಕ್ಕೆ 20 ನಿಮಿಷ ಕಾಲಾವಕಾಶ ಕೊಡ್ತಾ ಇದ್ದೇವೆ. ಅದರ ಜೊತೆ ಜೊತೆಗೆ ಈ ದಾಂಡ್ಯಾ ಕಾಂಪಿಟೇಷನ್ ಭಾಗವಹಿಸರಿಗೆ ಒಂದು ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಒಂದು ವಿಷಯನ.
ಇದು ಗ್ರೂಪ್ ದಾಂಡಿಯಾ ಕಾಂಪಿಟೇಷನ್ ಇದೆ. ಕೇವಲ ಒಂದು ರೂಪಕವನ್ನು, ಥೀಮನ್ನು ತಂದು ಡಾನ್ಸ್ ಮಾಡಿದ್ರೆ ಆಗಲ್ಲ. ಅದರ ಜೊತೆ ಜೊತೆಗೆ ದಾಂಡಿಯಾ ಕೂಡ ಇರಬೇಕು. ಯಾಕಂದ್ರೆ ಇದ್ರ ಕಾಂಪಿಟೇಷನ್ ಇದ್ರೆ ದಾಂಡಿಯಾ. ಕೇವಲ ನೀವು ಡಾನ್ಸ್ ಅನ್ನು ಮಾಡ್ತೀರಿ, ಒಂದು ಥೀಮನ್ನು ತರ್ತೀನಿ, ರೂಪಕ ತಂದು ಮಾಡ್ತೀನಿ ಅಂದ್ರೆ ಅಷ್ಟೊಂದು ಸಮಂಜಸ ಅಲ್ಲ. ಹಾಗಾಗಿ ಬಂದಂತ ನಿರ್ಣಾಯಕರು ಆ ಎಲ್ಲ ಪಾಯಿಂಟ್ಸ್ಗಳನ್ನು ಗಮನಕ್ಕೆ ತಂದು ಕೊನೆಯಲ್ಲಿ ವಿಜೇತರಿಗೆ ಘೋಷಣೆ ಮಾಡುವಂಥದ್ದಿದೆ. ಹಾಗಾಗಿ ನಿಮ್ಮ ಥೀಮಿನ ಜೊತೆ, ನಿಮ್ಮ ಡಾನ್ಸಿನ ಜೊತೆ ದಾಂಡ್ಯಾ ಕೂಡ ಇರಬೇಕಂತ ನಾನು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಮತ್ತೊಂದು ವಿನಂತಿ ಇದೆ, ಕಾಂಪಿಟೇಷನ್ ಅಲ್ಲಿ ಭಾಗವಹಿಸುವಂತ ಎಲ್ಲ ಸ್ಪರ್ಧಾಳುಗಳಲ್ಲಿ ದಾಂಡೇಲಿ ಹಾಗೂ ಸುತ್ತಮುತ್ತಲ ಹಳ್ಳಿಗಳಿಂದ ಎಲ್ಲ ಜನಸಾಗರ ಬಂದು ತಮ್ಮ ಈ ಒಂದು ಪ್ರದರ್ಶನ ನೋಡ್ತಾ ಇದ್ದಾರೆ. ನಿಮಗೊಂದು ಒಳ್ಳೆಯ ಉತ್ತಮವಾದ ವೇದಿಕೆಯನ್ನು ನಮ್ಮ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸುನೀಲ್ ಹೆಗಡೆಜಿಯವರು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಾವು ಕೇವಲ ಬಹುಮಾನಕ್ಕೆ ಮೀಸಲಾಗದೆ ತಮ್ಮ ಅತ್ಯುತ್ತಮವಾದ ಪ್ರದರ್ಶನ ನೀಡಬೇಕಂತ ಸಮಿತಿಯ ಪರವಾಗಿ ಕೈ ಮುಗಿದು.